ಉಪ್ಪಿನಂಗಡಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮತ್ತು ವಲಯ ಕಾಂಗ್ರೆಸ್ ಸಮಿತಿ ಆಶ್ರಯದಲ್ಲಿ ಬಿಜೆಪಿಯ ಸುಳ್ಳುಗಳಿಗೆ ಕಾಂಗ್ರೆಸ್ ಉತ್ತರ ಎಂಬ ಜನಜಾಗೃತಿ ಸಭೆಯೊಂದರಲ್ಲಿ ಭಾಗವಹಿಸಿ ಮಾತನಾಡಿದ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ, ದಕ್ಷಿಣ ಕನ್ನಡ ಜಿಲ್ಲೆಗೆ ಎಸ್ಪಿ ಕಮಿಷನರ್ ಬಂದ ಬಳಿಕ ಎಲ್ಲ ಬಾಲಮುದುಡಿ ಕುಳಿತಿದ್ದಾರೆ. ಹೋರಾಟ ಮಾಡುವವರ ದಮ್ಮೇ ನಿಂತು ಹೋಗಿದೆ. ಮನೆ ಮನೆಗೆ ಹೋಗಿ ಚಡ್ಡಿಯಲ್ಲಿ ನಿಲ್ಲಿಸಿ ಪೊಲೀಸರು ಫೋಟೋ ತೆಗೆದು ಹೋಗಿದ್ರು. ಇನ್ನು ಚಡ್ಡಿಯಲ್ಲಿ ನಿಲ್ಲಿಸಿ ಸ್ಲೇಟು ಕೊಡಲು ಬಾಕಿ ಇದೆ ಎಂದು ಲೇವಡಿಯಾಡಿದರು. ವಾಟ್ಸ್ಆಪ್ನಲ್ಲಿ ಉದ್ದುದ್ದ ಬರೆಯುವವ ಬೈಯುವವರು, ಮೈಕ್ ಸಿಕ್ಕಿದ್ರೆ ಉದ್ದುದ್ದ ಮಾತನಾಡುವವರು ಎಲ್ಲಿದ್ದಾರೆ? ಮನೆ ಮನೆಗೆ ತೆರಳಿ ಚಡ್ಡಿಯಲ್ಲಿ ಫೋಟೋ ತೆಗೆದ ಸಂದರ್ಭದಲ್ಲಿ ಹೋರಾಟದ ಮಾತುಗಳನ್ನಾಡಿದ್ರು. ಆದರೆ ಈಗ ಅವರ ಸುದ್ದಿಯೇ ಇಲ್ಲ. ಜಿಲ್ಲೆಯ ಜನರಿಗೆ ಅಭಿವೃದ್ಧಿ ಬೇಕು. ಇಲ್ಲಿನ ಜನ ಅತಿ ಹೆಚ್ಚಿನ ತೆರಿಗೆ ಕಟ್ಟುತ್ತಾರೆ. ಮೆಡಿಕಲ್ ಕಾಲೇಜು, ಪ್ರವಾಸೋದ್ಯಮಕ್ಕೆ ಇಲ್ಲಿ ಒತ್ತು ನೀಡಬೇಕು. ಬಿಜೆಪಿ ಈವರೆಗೆ ಜನರನ್ನು ಮಂಗ ಮಾಡಿದ್ದು ಸಾಕು ಎಂದು ಹಿಂದೂ ಸಂಘಟನೆಗಳ ಬಗ್ಗೆ ಹಾಗೂ ಬಿಜೆಪಿ ಬಗ್ಗೆ ವಾಗ್ದಾಳಿಯನ್ನ ನಡೆಸಿದರು.
ಎಲ್ಲ ಬಾಳ ಮಜ್ಜಿ ಈಗ ಕೂತಿದ್ದಾರೆ, ಒಬ್ಬೊಂದು ಡಮ್ಮಿಲ್ಲ. ಅವ್ರದ್ದೆಲ್ಲ ಚಡ್ಡಿಯಲ್ಲಿ ನಿಲ್ಲಿಸಿ ಪಾಠ ತಗೊಂಡು ಹೋಗಿದ್ದಾರೆ. ಇನ್ನು ಬಿಡ್ಲಿಕ್ಕೆ ಮಾತ್ರ ಬಾಕಿ, ಸ್ಲೇಟ್ ಕೊಟ್ಟು ಬಿಡಿಸು. ಆಗ ಸುದ್ದಿ ಸುದ್ದಿ ಎಲ್ಲಿದೆ ಈಗ? ನೋಡಿದ್ರ ನೀವು, ಕೇಳಿದ್ರ? ಅದರ ಮೇಲೆ ಹೋರಾಟ ಯಾಕೆ ಮಾಡೋದಿಲ್ಲ? ದಮ್ಮು ಕೂಡ ಇಲ್ಲ. ಆದ್ರಿಂದ ನಾನು ಹೇಳುವಂಥದ್ದು, ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ಜನರಿಗೆ ನಮಗೆ ಪ್ರೀತಿ ವಿಶ್ವಾಸ ಬೇಕು, ಅಭಿವೃದ್ಧಿ ಬೇಕು. ನಾವು ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟುವವರು, ನಮ್ಮ ಮಕ್ಕಳಿಗೆ ಕೆಲಸ ಸಿಗಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು. ಇಲ್ಲಿ ಮೆಡಿಕಲ್ ಕಾಲೇಜು, ಟೂರಿಸಂಗೆ ಬೇಕಾಗುವಂಥ ಕೆಲಸಗಳು ಆಗಬೇಕು. ನೀವು ಇಷ್ಟರೊಳಗೆ ಮಂಗ ಮಾಡಿದ ಹೋಯ್ತು, ಇನ್ನು ಜನನೇ ನಿಮ್ಮ ಮೇಲೆ ತಿರುಗಿ ಬೀಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.